30 ವರ್ಷ ನನ್ನ ರಾಜಕೀಯವಾಗಿ ಬೆಳೆಸಿರೋ ಕೋಲಾರ, ನನ್ನ ಕೊನೆ ಉಸಿರಿರೋ ತನಕ ಕೋಲಾರ ಸಂಪರ್ಕ ನನಗಿದ್ದೇ ಇರ್ತದೆ. ಯಾರು ಕೂಡ ನಾನೇನು ಮಾಡೋಕ್ಕಾಗೋದಿಲ್ಲ. ಆದರೆ ನಾನು ಶಿಸ್ತಿನ ಸಿಪಾಯಿಯಾಗಿದ್ದೇನೆ. ಕಾಂಗ್ರೆಸ್ ಪಕ್ಷ ಅಂತಿಮವಾಗಿ ಗೌತಮ್ ಅವರು NSU youth ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ, ಆ ಹುಡುಗನಿಗೆ ಸೀಟನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಸೇರಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ರಾಜ್ಯದ ಉದ್ದಗಲೂ ಕೂಡ ಪ್ರವಾಸ ಮಾಡಿ ಕಾಂಗ್ರೆಸ್ಸನ್ನು ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ.
ಸರ್, ಅಸಮಾಧಾನಗಳೆಲ್ಲ ಬಗೆಹರಿತಾ
ಸರ್, ಉದ್ದೇಶಪೂರ್ವಕವಾಗಿಯೇ ನಿಮ್ಮ ಅಳಿಯವರಿಗೆ ಟಿಕೆಟ್ ತಪ್ಪಿಸಿದ್ರು ಅಂತ ಒಂದು ಮಾತಿದೆ ಸರ್.
ಅದೆಲ್ಲ ನಡೆದೋಯ್ತು, ಮುಗಿದ ಕತೆ.
ಸರ್, ಈಗ
ಬೇಸರ ಇಲ್ವಾ
ಈಗೇನು
ಬಲಗೈ ಸಮುದಾಯದವರು
ಸರ್? ಮುಂದೆ ಏನ್ ಸರ್, ಈಗ ಜಿಲ್ಲೆಯಿಂದನೇ ನಿಮ್ಮನ್ನು ದೂರ ಮಾಡ್ಬೇಕು ಅನ್ನೋ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳ್ತಾರೆ ಸರ್. ಈಗ
ನಾನಿರೋ ತನಕ ಯಾರು ದೂರ, ಎಷ್ಟೋ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಮತ್ತು ಇಂತಹ ಪರಿಸ್ಥಿತಿಯಲ್ಲಿ ನಾನು ಯಾರ ಬಗ್ಗೆ ಏನು ಮಾತಾಡೋಕೆ ಇಷ್ಟಪಡಲ್ಲ. ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಬರ್ತೇನೆ.
ಕ್ಯಾನ್ವಾಸ್ ಬರ್ತೀರಾ ಸರ್ ಕೋಲಾರದಲ್ಲಿ? ಎಷ್ಟು ಜನ ಬರ್ತೀರಾ?
ಪಕ್ಷದ
ಏ ಇರಲ್ಲ
ಸರ್, ಪಕ್ಷದ ಸರ್
ಸುರೇಶ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ.
ಒಂದೆರಡು ನಿಮಿಷ ಇರೋಣ
ಅವರು ಯಾವ ಸಂದರ್ಭದಲ್ಲಿ ಕರೆದ್ರು ನಾನು ಕ್ಯಾನ್ವಾಸ್ ಮಾಡೋಕ್ಕೆ ತಯಾರಿದ್ದೆ.
ಸರ್, ಈಗ ಅಭ್ಯರ್ಥಿ ಪರವಾಗಿ ಒಂದು ಗುಂಪು ನೀವೇನೋ ಆಯ್ತು ಸಮಾಧಾನ ಮಾಡ್ಕೊಳ್ತೀವಿ, ಬಟ್ ಅವರು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ವಲ್ಲ
ಸರ್, ಅವ್ರು ಕರೆದ್ರೆ ಮಾತ್ರ ಬರ್ಬೇಕಂದ್ರೆ
ಅವರು ಯಾರು ಏನು ಒಪ್ಕೊಳ್ಳಿ ಬಿಡಲಿ, ಕಾಂಗ್ರೆಸ್ ಪಾರ್ಟಿ ಕಟ್ಟಿರೋನು ನಾನು. ನಾನು ಯಾವ ಪಾರ್ಟಿಗಳಿಗೂ ಹೋಗಿಲ್ಲ. ಈ ಪಾರ್ಟಿಯಲ್ಲೇ ಇದ್ದೀನಿ. ಪಾರ್ಟಿಯಲ್ಲಿ ಸಾಕಷ್ಟು ಜನ MLAಗಳು ಮಾಡಿದ್ದೀನಿ. ಈ ಎಲ್ಲ ಕೆಲಸ ಕೂಡ ಇಲ್ಲಿಂದ ಪಂಚಾಯತಿಯಿಂದ ಹಿಡಿದು ಜನರನ್ನು ಕಟ್ಟಿದ್ದೀನಿ. ಕಾಂಗ್ರೆಸ್ ಕೋಟೆ ಕಟ್ಟಿದ್ದೇನೆ.
ಸರ್. ಕ್ಯಾಂಡಿಡೇಟ್
ಅಲ್ಲ
ನಾನು ಯಾರು ಯಾವ ಕಾರಣಕ್ಕೂ ಕೂಡ ಮಾತಾಡೋಕ್ಕಾಗಲ್ಲ.
ಸೋತ್ರೆ ಯಾರು ಜಾಬ್
ನಾನು ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಸರ್? ಈಗ ಶಿಡ್ಲಘಟ್ಟನ ಸೋಲು ಗೆಲುವಿನ ಜವಾಬ್ದಾರಿ ಯಾರು ತಗೋತಾರೆ ಈಗ ಇಲ್ಲಿ ಕೋಲಾರ
ಕೋಲಾರದಲ್ಲಿ ಸರ್?
ಇಲ್ಲಿ ಉಸ್ತುವಾರಿ ಇರೋರು ತಗೊಳ್ತಾರೆ.
ಕೋಲಾರದಲ್ಲಿ
ನನಗೂ ಉಸ್ತುವಾರಿ, ನಾನು ಸುಧಾಕರ್ ಅವರು ಅಲ್ಲಿ ಉಸ್ತುವಾರಿ ಇದ್ದೀವಿ. ಈ ಜಿಲ್ಲೆ ಉಸ್ತುವಾರಿ ಸುರೇಶ್ ಅವರಿದ್ದಾರೆ. ಅವರ ಕೈ ಬಲಪಡಿಸೋಕ್ಕೆ ಅವ್ರು ಯಾವಾಗ ಕೇಳಿದ್ರು ಬರ್ತೀವಿ, ಕೆಲಸ ಮಾಡ್ತೀವಿ. ಒಟ್ಟಾರೆ ಗೆಲ್ಲಬೇಕು.
ಸರ್, ನಿಮ್ಮ ಬೆಂಬಲಿಗರಿಗೆ ಏನ್ ಹೇಳ್ತೀರಾ ಸರ್? ನಿಮ್ಮ ಬೆಂಬಲಿಗರಿಗೆ
ಎಲ್ಲರಿಗೂ ಇಲ್ಲೇ ಹೇಳ್ತಾ ಇದ್ದೀನಿ, ನಿಮಗೆ ಹೇಳ್ತೇನೆ, ಎಲ್ಲ ಕಾಂಗ್ರೆಸ್ ಗೆಲ್ಲಿಸ್ಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸಲೇಬೇಕು, ಎಲ್ಲ ಕಡೆನೂ ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಸರ್, ಈಗ
ಇದು ಕೋಲಾರ ಎಲ್ಲ ಎಲ್ಲ ಕಡೆ
ಸರಿ, ಎಡ ಉಸ್ತುವಾರಿ.
ಬಲಗೈ ಸಮುದಾಯದ್ದು ಒಂದು ವಿರೋಧ ಇದೆ ಅಂತ ಅಂದ್ರೆ ಅಲ್ಲಿನ ಟಿಕೆಟ್ ಕೊಡ್ಲಿಲ್ಲ ಬಲಗೈ ಸಮುದಾಯದವರು.
ಎಲ್ಲ ವಿನಾಕಾರಣವಾಗಿ ಅದನ್ನೆಲ್ಲ ಕ್ರಿಯೇಟ್ ಮಾಡಿದರು. ಬಲಗೈ ಸಮಾಜದವರು ಓಟ್ ಹಾಕ್ದಿರಿದ್ರೆ ನಾನು ಹೇಳಿ ಸರ್ ಹೆಂಗೆ ಗೆಲ್ತೀನಿ? ಇದೆಲ್ಲಾನು ಆ ಸಂದರ್ಭ ಸರಿಯಾಗಿ ಹುಟ್ಟಾಕ್ದಂತ ನಿರಂತರವಾಗಿ ನನಗೆ ಅವರೆಲ್ಲ ಓಟ್ ಹಾಕಿದ್ದಾರೆ. ಒಂದು ವೇಳೆ ಒಂದು ಮಾತು ಹೇಳಿದೆ ನಾನು, ಹೈಕಮಾಂಡ್ ಯಾರಿಗೆ ಕೊಟ್ಟಿದ್ರು ಕೆಲಸ ಮಾಡ್ತೀನಿ ಅನ್ನೋ ಮಾತು ನಿಮಗೆಲ್ಲ ಪದೇ ಪದೇ ಹೇಳಿದ್ದೀನಿ, ವಿಶೇಷವಾಗಿ ನಿಮಗೂ ಅದೇ ಮಾತು ಮೇಲೆ ಸ್ಟ್ಯಾಂಡ್ ಇದ್ದೀನಿ. ಅವ್ರು ಬೋವಿ ಕೊಟ್ಟಿರಲಿ, ರೈಟ್ ಕೊಟ್ಟಿರಲಿ, ಲೆಫ್ಟ್ ಕೊಟ್ಟಿರಲಿ, ನಾನು ಕಾಂಗ್ರೆಸ್ ಎಬೌದರ್, ನಾನು ಅದಕ್ಕಿಂತ ಮೇಲ್ಪಂಕ್ತಿಯಲ್ಲಿದ್ದೀನಿ. ಎಂಥವ್ರನ್ನೆಲ್ಲರನ್ನೂ ಬೆಳೆಸಿದ್ದೀನಿ. ರೈಟ್ಗೂ ಸೀಟ್ ಕೊಡ್ತೀನಿ, ಬೋವಿಗೆ ಸೀಟ್ ಕೊಡ್ತೀನಿ, ಲೆಫ್ಟ್ಗೂ ಸೀಟ್ ಕೊಡಿಸಿದ್ದೀನಿ. ಅವರೆಲ್ಲರೂ 20 ವರ್ಷದಲ್ಲಿ ಸಾಕಷ್ಟು ಬೆಳೆಸಿದ್ದೀನಿ.
ನನಗೆ ಆ ಭಿನ್ನಾಭಿಪ್ರಾಯ ಇಲ್ಲ. ಯಾರಿಗೆ ಸಿಟ್ಟರು ಕಟ್ಟಿ ಕೆಲಸ ಮಾಡ್ತಾ ಇದ್ದೆ. ಇವತ್ತು ರೈಟ್ ಅವ್ರಿಗೆ ಕೊಟ್ಟಿದ್ರು ಬಂದಿದೆ ಕೆಲಸ ಮಾಡ್ತಾ ಇದ್ದೆ. ಬೋವಿ ಸಮಾಜಕ್ಕೆ ಕೊಟ್ಟಿದ್ರು ಬಂದಿದೆ ಕೆಲಸ ಮಾಡ್ತಾ ಇದ್ದೆ. ಇವತ್ತೊಂದು ತೀರ್ಮಾನ ತಗೊಂಡಿದ್ರೆ ಅದಕ್ಕೆ ಬದ್ಧವಾಗಿ ನಾವೆಲ್ಲ ಕೆಲಸ ಮಾಡಿ ಕಾಂಗ್ರೆಸ್ ಗೆಲ್ಸೋಣ.
ಸರ್, ಅಭ್ಯರ್ಥಿಗಳು ಸೋತ್ರೆ ಸಚಿವರು ತಲೆದಂಡ ಆಗುತ್ತಾ ಸರ್?
ಸರ್, ಖುಷಿಯಾಗಿದ್ದೀರಾ ಸರ್?
ಅಭ್ಯರ್ಥಿಗಳು ಸೋತ್ರೆ ಅವರ ಬೆಂಬಲಿಗರು ಆಯಾ ಜಿಲ್ಲೆಗಳಲ್ಲಿ?
ಆ ವಿಷಯ ನನಗೆ ಗೊತ್ತಿಲ್ಲ, ನೀವು ಸುರೇಶ್ ಅವ್ರನ್ನ ಕೇಳಿ.
ಅಲ್ಲ, ಸಿಎಂ ಕೂಡ ಬದಲಾಗುವಂತ ಸಾಧ್ಯತೆ ಇದೆ ಸರ್. ಅಂದ್ರೆ ನಿರೀಕ್ಷಿತ ಮಟ್ಟದಲ್ಲಿ ಏನಾದ್ರು
ಅಲ್ಲ, ಅವರೇ
DCM
ticket ಗೆಲ್ಲಿಲ್ಲ ಅಂದ್ರೆ
ಅವರೇ ಹೇಳಿದ್ರು.
ಸ್ಥಾನಕ್ಕೆ ತಾವು ಒಬ್ಬ ಪ್ರಬಲ ಆಕಾಂಕ್ಷಿ ಇದ್ದೀರಾ ಸರ್?
ಈಗ ಅಲ್ಲ, ಸಿದ್ದರಾಮಯ್ಯವರೇ ಕೆಲವು ಕಡೆ ಹೇಳ್ಕೊಂಡಿದ್ದಾರೆ.
ನೀವೆಲ್ಲ ನೀವು ಚುನಾವಣೆಯಿಂದ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಿ.
ಅಲ್ಲ, ಅವರೇ ಹೇಳಿ.
ಹಾಗಾದ್ರೆ ಚುನಾವಣೆ ಆದ್ಮೇಲೆ ಆಗುತ್ತಾ ಸರ್ ಅದೆಲ್ಲ ಹಾಗಾದ್ರೆ?
ನಾನು ಚುನಾವಣೆ ಒಳಗಡೆ ಇದ್ದೀನಿ, ನೀವು ಮುಂದೆ ಹೋಗ್ಬಿಟ್ಟಿದ್ದೀರಿ. ನಾನು ಚುನಾವಣೆಗೆ ಸಂಬಂಧಪಟ್ಟು ಹೇಳಿದ್ದೀನಿ, ಚುನಾವಣೆ ಗೆಲ್ಲೋಣ.